ಭಾಳಷ್ಟು ವ್ಯವಸ್ಥೆ ಚೇಂಜ್ ಆಗಿದೆ.
ಓಕೆ.
ಅಲ್ಲಿ ನನ್ನ ಸ್ಟೂಡೆಂಟು ಇದ್ದಾಳೆ ಡಾಕ್ಟ್ರು ಶ್ರುತಿ.
ಹಾಂ, ಹೌದು, ಶ್ರುತಿ, ಹೌದು ಹೌದು, ಇಲ್ಲ, ಹೌದು, ಹಾಂ.
ಹಾಂ, ನಾನು ನಾನು ಡೆಂಟಿಸ್ಟ್ ಆಯಿತಾ. ನಾನು ಅವಳಿಗೆ ನಾನು ನಾನು ಗುಲ್ಬರ್ಗಕ್ಕೆ ನಾವು ಇದ್ದಾಗ ನಾನು ಟೀಚರಲ್ಲಿ.
ಜೋಜ್ನಾ ಜೋಜ್ನಾ ಹೌದು.
ಸೊ ನನ್ನ ಕೆಳಗಡೆ ಪಾಸಾಗಿದ್ದು ಮಗಳವಳು ಇವತ್ತು ಡಾಕ್ಟರ್ ಶ್ರುತಿ ಅಂತ.
ಓ. ಹ್ಞೂ.
ಅವಳು ಬಂದು ನಮಗೆ ತಪ್ಕೊಂಡು ನಾಕೆ ನಮ್ಮ ಮಕ್ಕಳು ಸುಳ್ಳು ಹೇಳ್ತಾವ ನಮಗೆ ಹೇಳ್ತಿಲ್ಲ ಮೇಡಮ್ ಇನ್ಚಾರ್ಜ್ ಆದ್ಮೇಲೆ.
ಹೌದು ಹೌದು ಹೌದು.
ಮತ್ತು ಪೇಷಂಟ್ಸು ಅಲ್ಲಿ ಗರ್ಭಿಣಿಯರು, ಬಾಣಂತಿಯರು ಎಲ್ಲರ ಜೋಡಿ ಮಾತಾಡೋದು. ಡಾಕ್ಟ್ರ್ ಬಗ್ಗೆ ಯಾವುದು ತಪ್ಪು ಇದಿಲ್ಲ. ಬಟ್ ಬಾತ್ರೂಮ್ಗಳು ಅದೇ ನಮ್ಮ ಬೀದರ್ದು ವರ್ಸ್ಟ್ ಇತ್ತು, ಅದಕ್ಕೆ ಒಂದು ಸ್ಟೆಪ್ ಕಡಿಮೆ ಐತಿ ಇಲ್ಲಿ ಅಷ್ಟೇ.
ಹೌದು.
ಅಂತಂದರೆ ಕಮೋಡ್ಗಳಿಗಿಲ್ಲ. ಮತ್ತು ಎಲ್ಲ ಕಡೆ ನಂಗೆ ಗೊತ್ತಿಲ್ಲ ಯಾಕೆ ರೊಟ್ಟು ಹಾಕಿರ್ತಾರೆ ಅಲ್ಲಿ. ಫುಟ್ ಮ್ಯಾಟ್ ಬದಲು ಎಲ್ಲ ರೊಟ್ಟು, ಕಾಲು ಒರೆಸ್ತೀವಲ್ಲ ಬಾತ್ರೂಮಿಂದ.
ಓ ಹೋ ಹಾಂ ಹಾಂ ಹಾಂ, ಹೌದು ಹೌದು.
ಯಾಕೆ ಅಂತಂದ್ರೆ ಏನೇನೋ ಹೇಳ್ತಿದ್ರು. ಮತ್ತು ಮೇಲ್ಗಡೆ ಆರು ವಾಟರ್ ಟ್ಯಾಂಕ್ ಇತ್ತು, ಆರಕ್ಕೂ ಮುಚ್ಚಳ ಇಲ್ಲ, ಆರರಲ್ಲೂ ಹುಳ ಮತ್ತು ಫುಲ್ಲು ಅಫ್ಕೋರ್ಸ್ ಓಪನ್ ಇದೆ ಅಂದರೆ ಅದೇ ನೀರು ಆಸ್ಪತ್ರೆ ಒಳಗೆ ಬರ್ತಾ ಇದೆ.
ಹ್ಞೂ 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 ನೀರಿನಲ್ಲಿ ಹುಳ, ಹ್ಞೂ. ಹ್ಞೂ
ನಾನು ಕೇಳಿದೆ, ಇದೆಲ್ಲ ಹಾಕಿಲ್ಲ ಗೊತ್ತಿಲ್ಲ ಮೇಡಮ್, ಇದು ನನ್ನ ಗಮನಕ್ಕೆ ಬಂದಿರಲಿಲ್ಲ ಅಂತಂದರು.
ಹ್ಞೂ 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 ಹ್ಞೂ
ಸೊ ಇಷ್ಟು ಅವ್ಯವಸ್ಥೆ ಅಲ್ಲಿ. ಅಲ್ಲಿ ಸ್ಟಾಫ್ ಇಲ್ಲ,
ಹ್ಞೂ ಸ್ಟಾಪ್ ಕರ್ತೇವೆ ನಾವು, ಹೌದು.
ಸ್ಟಾಫ್ ಕೊರತೆ ಇದೆ. ಎನ್ ಎಚ್ ಎಮ್ ಅವರು ಭಾಳ ದೊಡ್ಡ ಮಟ್ಟಕ್ಕೆ ಡಾಕ್ಟರ್ಸ್ಗೆ ಹೆಲ್ಪ್ ಮಾಡ್ತಾರೆ. ಎಸ್ಪೆಷಲಿ ಓ ಟಿ ಮೇಂಟೆನೆನ್ಸ್ ಆಗಲಿ, ಡೆಲಿವರಿ ಟೈಮ್ ಆಗಲಿ, ಅದೆಲ್ಲ ಎನ್ ಎಚ್ ಎಮ್ ಭಾಳ ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡ್ತಾರೆ ಬ್ಯಾಕ್ ಬೋನ್ ಆಗಿ ಅಂತ ಅಲ್ಲಿನ ಇನ್ಚಾರ್ಜ್ ಡಾಕ್ಟ್ರು ಸಹ ಹೇಳ್ತಾ ಇದ್ರು.
ಮೇಡಮ್, ಇನ್ನೊಂದು ಅಲೆಮಾರಿ ಜನಾಂಗದ್ದು ಪ್ರತಿಯೊಬ್ಬರು ಬರ್ತಾರಂತ ತಕ್ಷಣ ಅವ್ರಿಗೆ ಏನಾಗ್ಲತ್ತ ಸರ್, ಏನೋ ಆಗ್ಬೋದು ಇವತ್ತು ಅಂತ ಹೇಳ್ಕೊಂಡು ಭಾಳ ನಿರೀಕ್ಷೆದಾಗ ಇರ್ತಾರೆ ಅವರು.
ಹ್ಞೂ
ಬಟ್ ಹಿಂದೆ ಅರಳಿಯವರು ಇದ್ದಾಗೂ ಬಂದರು, ನೆಕ್ಸ್ಟ್ ಇನ್ನು ಮತ್ತು ಎಲ್ಲ ನಾವೆಲ್ಲ ಸುದ್ದಿ ಮಾಡಿದ್ವಿ. ಈ ನಮಗೂ ಒಂದು ರೀತಿ.
ಅಲ್ಲ ಅಲ್ಲ ಇಲ್ಲ, ಏನಾಗುತ್ತೆ ನಾನು ಹೇಳ್ತೀನಿ ಕೇಳಿ. ನಿಮ್ಮ ಹೆಸರೇನು?
ಶಿವಮೊಗ್ಗ ಶಿವ ಅಂತ.
ಶಿವು.
ಹಾಂ.
ಇವಾಗ ನಾನು ಚಿಕ್ಕನಾಯಕನಹಳ್ಳಿ ಅಲೆಮಾರಿ ಸಮುದಾಯದ ಹತ್ರನೂ ಹೋಗಿದ್ದೆ.
ಹೌದು.
ಕೆರೆ ದಂಡೆ ಮೇಲೆ ಅವ್ರದ್ದು ವಾಸ. ಎಂಥದಂತಂದರೆ ಕೆರೆ ಅಂತಂದರೆ ಅಲ್ಲೆಲ್ಲ ಥರ ಹಾವುಗಳು, ವಿಷಜಂತುಗಳು ಎಲ್ಲ ಇದ್ದಾವೆ. ಅವರು ನನಗೆ ತೋರಿಸಿದ್ರು, ಒಂದು ರಾತ್ರಿ ಮೇಲ್ಗಡೆ ನಾಗರ ಆಡ್ತಾ ಇತ್ತು.
ಹ್ಞೂ.
ಎಷ್ಟು ಜನ ಅಲ್ಲಿ ಹಾವು ಕಡ್ಸತ್ತೋಗಿದ್ದಾರೆ ಆಯಿತಾ. ಏನಾಗುತ್ತೆ ಅಲ್ಲಿ ಇವತ್ತಿಗೂ ನಾನು ನಿವೇಶ್ ಅಂದರೆ ಅಲ್ಲಿ ಜಾಗ ಕೊಡಲಿಕ್ಕೆ ನೋಡಿ, ಇವತ್ತು ನಾನು ಅಲ್ಲಿ ಹೋಗಿ ಬಂದು ರೂಮಲ್ಲಿ ಕುತ್ಕೊಂಡು ನಮ್ಮ ಅಲ್ಲಿರೋ ತಹಶೀಲ್ದಾರಿಗೆ ಫೋನ್, ನಾವು ಕಂಟಿನ್ಯೂಸ್ ಟಚ್ಚಲ್ಲಿ ಇರೋಕ್ಕಾಗಲ್ಲ.
ಆಗಲ್ಲ.
ಆ ಇಲಾಖೆ ಅಧಿಕಾರಿಗಳು ನಿಂತ್ಕೊಂಡು ಮಾಡಬೇಕಾಗತ್ತೆ. ಫಸ್ಟ್ ಆಫ್ ಆಲ್ ಸಮುದಾಯಕ್ಕೆ ಧ್ವನಿ ಇಲ್ಲ, ಅವ್ರಿಗೇನೂ ಗೊತ್ತಾಗಲ್ಲ.
ಹ್ಞೂ.
ಅವ್ರು ಅಲ್ಲಿ ತನಕ ಹೋಗಿ ಶಬ್ದ ಮಾಡ್ಲಿಕ್ಕೆ ಅವರಲ್ಲಿ ಒಬ್ರು ಹೋರಾಟಗಾರರು ಬೇಕಾಗುತ್ತೆ.
ಬೇಕು.
ಅವರಿಲ್ಲ ಅಂತಂದರೆ ಅದೂ ಕೊರತೆ. ಅಂದರೆ ಅಷ್ಟು ಸುಲಭ ಅಲ್ಲ. ಬಟ್ ಅದ್ರ ಹಿಂದೆ ನಿಂತು ಅದನ್ನು ಯಶಸ್ಸು ಮಾಡೋದಿದೆಯಲ್ಲ, ಅದು ಭಾಳ ದೊಡ್ಡ ಯಶಸ್ಸು. ಹಾಗಾಗಿ ಇವಾಗ ನಾಳೆ ಡಿ ಸಿ ಅವ್ರ ಆಫೀಸಲ್ಲಿ ಇದೆಲ್ಲ ತಗೊಳ್ತೀನಿ. ಸೊ ಬಟ್ ನಮ್ಮದು ಚಿಕ್ಕನಾಯಕನಹಳ್ಳಿ ಅಲೆಮಾರಿ ಸಮುದಾಯದ ಆಲ್ರೆಡಿ ಎರಡು ಎಕರೆ ನಾವು ಸರ್ಕಾರ ಅಪ್ರೂವ್ ಮಾಡಿದೆ, ಅದು ದೊಡ್ಡ ಮಟ್ಟಕ್ಕೆ ಯಶಸ್ಸು. I don't want to argue. ಅರ್ಥ ಆಯ್ತು ರೀ? ಇವತ್ತು ಯಾಕೆ ಮಕ್ಕಳಿಗೆ ತಿಂಡಿ ಕೊಟ್ಟಿಲ್ಲ ಕರೆಕ್ಟ್ ಟೈಮಿಗೆ? ಬೇರೆಯವ್ರು ಇಲ್ವಾ ತಿನ್ಲಿಕ್ಕೆ? ಲೇಟಾಗಿ ಮಾಡಿದ್ದೀರ ಅನ್ಸುತ್ತೆ.
ಇರೋರೇ ಹನ್ನೆರಡು ಜನ, ಅದ್ರಲ್ಲಿ ಕೆಲಸ ಬೇರೆ ಇರುತ್ತೆ, ಮಕ್ಕಳ ಊಟ ಇಲ್ಲ.
ಮಾಡಿದ್ದೀವಿ ಮೇಡಮ್ ಯಾವತ್ತೂ.
ಏನದ್ರ ಅರ್ಥ? ಆರ್ಗ್ಯೂ ಮಾಡಬೇಡ್ರಿ.
Okay madam.
ಈಗ ನಿಮ್ಮ ಬಾಯಲ್ಲೇ ಬಂತಲ್ಲ, ಲೇಟ್ ಆಯ್ತು, ಅವ್ರು ರೋಜಾ ಇದ್ದಾರೆ. ಆಯ್ತು, ರೋಜಾ ಇದ್ದಾರೆ. ಸಾಯಂಕಾಲ ಆರು ಗಂಟೆಗೆ ಏನಾದ್ರು ಕೊಡ್ತೀರಾ ರೋಜಾ ಇದ್ದಿದ್ದ ಮಕ್ಕಳಿಗೆ?
ಹಾಂ ಮೇಡಮ್, ಹಣ್ಣುಗಳು ಹಣ್ಣುಗಳು
ಹಾಂ, ಇಡೀ ದಿನ ರೋಜಾ ಇರ್ತಾರೆ. ಬೆಳಗ್ಗೆ ನೀವು ರೋ ಬೆಳಗ್ಗೆ ನೀವು ತಿಂಡಿ ಕೊಡ್ಲಿಕ್ಕೆ ಇಲ್ಲ, ಸಾಯಂಕಾಲ ಆರೂವರೆಗೆ ಊಟ ರೆಡಿ ಮಾಡ್ರಿ.
ಅದು ವ್ಯವಸ್ಥೆ ಮಾಡ್ತಾ ಇದ್ದೀವಿ ಮೇಡಮ್. ಮೇಡಮ್
ಮೈನಾರಿಟಿ ಹಾಸ್ಟೆಲ್ದಲ್ಲವ.
ಹಾಂ ಮೇಡಮ್,
ಹಾಂ, ಬೆಳಗ್ಗೆ ತಿಂಡಿಗೆ ನಿಮಗೆ ಟೈಮ್ ಇಲ್ಲ.
ಮಾಡಿದ್ದಾರೆ ಮೇಡಮ್, ಯಾವತ್ತೂ ಯಾವ ಕರೆಕ್ಟ್ ಮಾಡ್ತಾರೆ ಮೇಡಮ್.
ಇವತ್ತು ಮಾತ್ರ ರೋಜಾ ಇದ್ದಾರೆ, ಲೇಟ್ ಮಾಡಿದ್ರಾ?
ಇಲ್ಲ ಮೇಡಮ್, ಇವತ್ತ ಸ್ವಲ್ಪ
ನೀವು ಮಾತಾಡ್ಬೇಡ್ರವ.
ಇಲ್ಲ ಇಲ್ಲ ಮೇಡಮ್.
ನೀವೇ ನಡೆಸ್ತೀರೇನ್ರಿ ಹಾಸ್ಟೆಲ್?
ಇಲ್ಲ
ಹಾಂ, ಮತ್ತೆ ಅವರೇ ಸ್ಟ್ರಾಂಗ್ ಇದ್ದಂಗಿದ್ದಾರೆ ನನ್ನ ಪ್ರಕಾರ.
ಇಲ್ಲ
ಹಾಂ, ನನಗೆಲ್ಲ ಗೊತ್ತಾಗ್ತದವ.
ಇಲ್ಲ
ಹ್ಞೂ ಕುಡಿಯೋ ನೀರು ವ್ಯವಸ್ಥೆ ಇಲ್ಲ ಅಂದರೆ ಭಾಳ ಕಷ್ಟ. ಹ್ಞೂ ವಾಟರ್ ಬಾಟಲ್ ತರಿಸ್ತೀರಾ?
ಇಲ್ಲ ಮೇಡಮ್, can ತೊಗೋತಿದ್ವಿ ಮೇಡಮ್.
ಯಾಕೆ ಇಲ್ಲಿ ಪರ್ಮನೆಂಟ್ ಸೊಲ್ಯೂಷನ್ ಇಲ್ವಾ?
ನೀರು ಬರ್ತಾ ಇಲ್ಲ ಮೇಡಮ್ ಇವಾಗ, ಅದಕ್ಕೆ ಮೇಡಮ್ ಮಾಡಿಸ್ತೀವಿ ಮೇಡಮ್, ಬರುತ್ತೆ ಮೇಡಮ್, ಮಾಡಿಸ್ತೀವಿ.
ಬೋರ್ ರೀಬೋರ್ ಮಾಡಿಸ್ರಿ. ಹಾಂ, ದುಡ್ಡು ಬರೋದಿಲ್ವಾ? ಯಾಕೆ ಮಕ್ಕಳಿಗೆ ಕಿಟ್ಟೇನು ಕೊಡಲ್ವಂತಲ್ಲ?
ಸೋಪ್ ಕಿಟ್ ಕೊಡ್ತೀವಲ್ಲ ಮೇಡಮ್, ಕೊಡ್ತೀವಿ ಮೇಡಮ್ ಸೋಪ್ ಕಿಟ್ಟು.
ಈಗ ನಾವು ಅವ್ರನ್ನ ಕರೆದು ಮುಂದೆ ಹೇಳಿಸ್ಬೇಕೇನ್ರಿ?
ಹ್ಞೂ
ಅವ್ರ ಮುಖ ನೋಡ್ಬೇಡ್ರಿ.
ಮೇಡಮ್, ಸೋಪ್ ಕಿಟ್ ಪ್ರೊವೈಡ್ ಮಾಡಿದ್ದೀವಿ ಮೇಡಮ್ ನಾವು.
ಹಾಂ, ಏನು ಕೊಟ್ಟಿದ್ದೀರಾ?
ಎಣ್ಣೆ, ಸಾಬೂನು, ಪೇಸ್ಟು, ಬ್ರಷು.
ಈಗ ಕರ್ಸ್ ಕೇಳಲ್ಲ.
ಹಾಂ ಮೇಡಮ್.
ಎಷ್ಟು ದಿನ ಆಗಿದೆ ಕೊಟ್ಟು?
ಮೇಡಮ್ ಮಂತ್ಲಿ ಕೊಡ್ತಾ ಇದೀವಿ ಮೇಡಮ್ ಸೋಪ್ ಕಿಟ್ಟು. ಶುಚಿ ಮಾತ್ರ ಇಲ್ಲ ಮೇಡಮ್, ಅದು ಪ್ರ ನಮ್ಗೆ ಸಿಗ್ತಾ ಇಲ್ಲ, ಅದು ಕೊಡ್ತಾ ಇಲ್ಲ ಮೇಡಮ್ ನಾವು. ಶುಚಿ ಸ್ಯಾನಿಟರಿ ನ್ಯಾಪ್ಕಿನ್ ಮಾತ್ರ ಇಲ್ಲ ಮೇಡಮ್ ಈಗ.
ನಿಮ್ಮ ಜೊತೆ ಆರ್ಗ್ಯುಮೆಂಟ್ ಬೇಡ ತಂಗಿ, and I don't like it. ಕೊಡ್ತಿಲ್ಲ ಕೊಡ್ತಿಲ್ಲ, ಕರೆಕ್ಟ್ ಟೈಮಿಗೆ ಕೊಡೋದಿಲ್ಲ, ಎಲ್ಲ ಕೊಟ್ಟಿರಿ.
ಮೇಡಮ್
ಹ್ಞೂ
ಸೋಪ್ ಕಿಟ್ ಎಲ್ಲ ಕೊಡ್ತಾ ಇದ್ದೀವಿ ಮೇಡಮ್ ನಾವು.
ನಿಮ್ಗೆ ಫಸ್ಟೇ ಸುಳ್ಳು ನಾನು ನೋಡಿದೆ ಏನು ಗೊತ್ತು, ಬೆಳಗ್ಗೆ ತಿಂಡಿ ಇಲ್ಲ, ಯಾಕೆ ಅಂದರೆ ರೋಜಾ ಮಾಡಿದ್ದಾರೆ ಅಂದ್ರಿ. ಆರೂವರೆಗೆ ಏನು ಕೊಡ್ತೀಯವ ಅಂದರೆ ಹಣ್ಣು ಕೊಡ್ತೀನಿ ಅಂದ್ರಿ. ಹಾಂ, ಯಾಕೆ ರೋಜಾ ಟೈಮ್ ಬಿಡೋಕೆ ಏನಾದ್ರು ಸ್ನ್ಯಾಕ್ಸ್ ಮಾಡ್ಬೋದಲ್ಲ?
ಸ್ನ್ಯಾಕ್ಸ್ ಡೈಲಿ ಇರುತ್ತೆ ಮೇಡಮ್ ಅದು ಅವರು.
ರೋಜಾ ಟೈಮಿಗೆ ಹಣ್ಣು ಜೊತೆ ಸ್ನ್ಯಾಕ್ಸು ಕೊಡ್ಬೋದಲ್ಲ?
ಸ್ನ್ಯಾಕ್ಸ್ ಡೈಲಿ ಇರುತ್ತೆ ಮೇಡಮ್ ಅವರಿಗೆ.
ಮತ್ತದೇ ಹೇಳ್ತೀಯಲ್ಲವ.
ಆಕ್ಸೆಪ್ಟ್ ಮಾಡ್ಕೊಳ್ರ. ಹಾಂ ಮೇಡಮ್, ತಪ್ಪು.
ಹ್ಞೂ ಮ ಏ ತಮ್ಮ, ಯಾರದು? ಊಟ ಚಲೋ ಮಾಡೋದಿಲ್ಲ, ಟೇಸ್ಟ್ ಇರೋದಿಲ್ಲ. ಹಾಂ, ನಾಳೆ ಮಾತಾಡ್ತೀನಿ ಡಿ ಸಿ ಅವ್ರ ಜೊತೆ. ತಾಯಿ, ಹಾ, ಮಕ್ಕಳನ್ನೆಲ್ಲ ಟಾರ್ಗೆಟ್ ಮಾಡಿದ್ರೆ ನನ್ನ ಫೋನ್ ನಂಬರ್ ಅದಾವ ಅವ್ರ.
ಇಲ್ಲ ಇಲ್ಲ ಮೇಡಮ್, ಹಾಗೆ ಏನು ಇದು ಮಾಡಂಗಿಲ್ಲ. ಇಲ್ಲ ಇಲ್ಲ ಮೇಡಮ್, ನಾವು ಹಾಂ ಮೇಡಮ್.
ಸಾಕಾಗಿದ್ರಂತೆ.
ಹಾಂ, ಇದು
ಇದೇನು ಸಡನ್ ಆಗಿ ಎಷ್ಟೊಂದು ಕ್ಲೀನ್ ಆಗ್ತಾ ಇದೆ, ಮತ್ತೆ ಕುಡಿಯೋ ನೀರಿಲ್ಲ ಇಲ್ಲಿ.
ಹ್ಞೂ
ಸೊ ಬಾಟ್ಲೂ ಅಷ್ಟೇ, ಮಕ್ಕಳು ದುಡ್ಡು ಹಾಕಿ ನೀರು ಬಾಟ್ಲ್ ತೊಗೊಂಬರ್ತಾರಂತೆ.
ಹ್ಞೂ
ಇವತ್ತು ಎಲ್ಲ ಕುಡಿಯೋ ನೀರು ಬಾಟ್ಲೆಲ್ಲ ಹೆಚ್ಚಿಗೆ ತಂದು ಇಟ್ಬಿಟ್ಟಿದ್ದಾರೆ ಅಂತ ಮಕ್ಕಳಿಗೆಲ್ಲ ಶಾಕ್ ಆಗ್ತಿತ್ತಂತೆ.
ಹ್ಞೂ
ಮತ್ತು ಇವತ್ತಿನ ದಿನದ್ದು ತಿಂಡಿ ಸಹ ಮಾಡಿಲ್ಲ, ಯಾಕೆ ಅಂತ ಎಲ್ಲ ಲೇಟ್ ಆಗಿತ್ತಂತವು. ಅಂದರೆ ಮಧ್ಯಾಹ್ನ ಊಟ ಒಂದೇ ಸಲ ತಿಂಡಿ ಬದಲು ಯಾಕೆ ಅಂತ ನಾನು ಕೇಳಿದ್ದಕ್ಕೆ ರೋಜಾ ಅಲ್ರಿ ಮೇಡಮ್ ಅಂತ ಅಂತ ಅಂದ್ರಿ ಅವರು.
ಹ್ಞೂ ಓ
ಬಟ್ ಆ ರೋಜಾ ಇರೋ ಮಕ್ಕಳೇ ನಮಗೆ ಹೇಳಿದ್ದು, ಅಂದರೆ ಆ ಮಕ್ಕಳು ಅಂತ ಅಂತಲ್ಲ, ಮಕ್ಕಳು ಎಲ್ಲರೂ ಹೇಳಿದ್ರು.
ಹ್ಞೂ
ಇದರಲ್ಲಿ ರೋಜಾ ಇಲ್ದಿರೋ ಮಕ್ಕಳು ಇದ್ದಾರೆ, ಅವರು ಮತ್ತೆ ತಿಂಡಿ ತಿನ್ಲಾರ್ದೇನೆ ಹೋಗಿದ್ದಾರೆ.
ಹೌದು ಹೌದು ಓಹೋ
ಹಾಂ ಹಾಗೆ ಅವ ಮತ್ತು ಆ ರೋಜಾ ಇಟ್ಟಿದ್ದ ಮಕ್ಕಳು ಹೇಳಿದ್ರು, ಇದು ಮೈನಾರಿಟಿ ಹಾಸ್ಟೆಲ್ ಅದ ಮೇಡಮ್, ನಾವು ಸಾಯಂಕಾಲ ಆರೂವರೆಗೆ ಇಫ್ತಾರ್ ಬಿಡ್ತೀವಿ, ನಮ್ಗೆ ಹಂಗಿದ್ರೆ ಬೆಳಗ್ಗೆ ಊಟ ಕೊಟ್ಟಿಲ್ಲ, ತಿಂಡಿ ಮಾಡಿಲ್ಲ, ಒಂದೇ ಸಲ ನಮ್ಗೆ ಇಫ್ತಾರ್ಗೆ ನೀಟಾಗಿ ಊಟ ಮಾಡ್ಕೊಡ್ಬೋದಲ್ಲ ಅಂತ ಚಾರ್ಟ್ ಪ್ರಕಾರನೇ ಮಾಡ್ತೀವಿ ಅಂತಾರಂತೆ.
ಹ್ಞೂ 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 ಹ್ಞೂ
ಮತ್ತು ಅದೇ ಪಲ್ಯ, ಅದೇ ರುಚಿ ಮಾಡೋದಿಲ್ಲ, ಅಂದರೆ ಟೇಸ್ಟ್ ಅದೆಲ್ಲ ಬಿಡಿ, ಆ ಮಕ್ಕಳು ಪಾಪ ಅದೆಲ್ಲ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಏನಂತಂದರೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಆಮೇಲೆ ಕಿಟ್ಗಳು ಸರಿಯಾಗಿ ಕೊಡಲ್ಲ, ಪ್ರತಿ ತಿಂಗಳ ಕಿಟ್ ಕೊಡೋದಿರುತ್ತಲ್ಲ, ಅವು ಕೊಡೋದೇ ಇಲ್ಲ ಅಂತೆ.
ಕಿಟ್ ಕೊಟ್ಟಿಲ್ಲ.
ಹೆಂಗೆ ಮತ್ತು ಎಕ್ಸ್ಪೈರಿ ಡೇಟ್ ಇರೋದು ಕೊಟ್ಟಿದ್ದಾರಂತ, ಅದೆಲ್ಲ ತೋರಿಸಿದ್ರು ನನಗೆ. ಮತ್ತು ಶೌಚಾಲಯ ಹಾಂ ಕ್ಲೀನ್, ಅದೇ ನಾ ಹೇಳೋದ್ನಲ್ಲಿ ಯಾವುದು ವಾಶ್ ತಾ ಮಕ್ಕಳು ತಾವೇ ಹೋಗಿ ಎಲ್ಲ ವಾಶ್ ಮಾಡ್ಕೊಂಡು ಸ್ನಾನ ಮಾಡ್ತಂತ, ಅಷ್ಟು ಗಲೀಜು ಇಟ್ಟಿರ್ತಾರೆ ಅಂತ ಹೇಳ್ತಾ ಇದ್ರು.
ಶೌಚಾಲಯ, ಹ್ಞೂ ಹ್ಞೂ
ಸೊ ಇಷ್ಟು ಹಾಸ್ಟೆಲ್ದು ಇದು.
ಮೇಡಮ್, ಈಗ ಮುಂದೆ ಏನು ಕ್ರಮ ತಗೋಬೋದು, ನೀವು ಏನು ಮಾಡ್ಬೋದು ಅಂತ?
ನಾನು ಬರಿತೀನಿ ಮೈನಾರಿಟಿ.
ಈಗ ಮೇಡಮ್, ನಾವು ಲಾಸ್ಟ್ ಟೈಮಿಂದ ಇದೇ ಹಾಸ್ಟೆಲ್ ಬಗ್ಗೆ ನಾವು ಸುದ್ದಿ ಮಾಡಿದ್ದೇವೆ ಮೇಡಮ್. ಮಹಿಳೆಯರ ಹಾಸ್ಟೆಲ್ದಾಗೂ ಕೂಡ ಹುಡುಗರಿಗೆ ಊಟ ಸಿಗ್ತದ ಅಂತ ನಮಗೊಂದು ಫೋಟೋ ಸಿಕ್ಕಿತ್ತು ಮೇಡಮ್.
ಹಂಗಂದ್ರೆ
ಅಂದ್ರೆ ಹುಡುಗಿಯರ ಹಾಸ್ಟೆಲ್ದಾಗ ಜೆಂಟ್ಸ್ ಬಂದಂಬದು ಊಟ ಮಾಡತ್ತೀನಿ ಅಂಬೋದು ಒಂದು ಫೋಟೋ ಸಿಕ್ಕಿತ್ತು, ನಾವು ಸುದ್ದಿ ಮಾಡಿದ್ದೆವು.
ಹ್ಞೂ
ಅವಾಗ ಇವರು ಮೇ ಬಿ ಇವರೇ ಇರ್ಬೋದು. ಅವಾಗ್ನು ಸುದ್ದಿ ಮಾಡಿದಾಗ ಆಗ ಎಲ್ಲ ಕಡೆ ಇಶ್ಯೂ ಆಯಿತು. ಆಮೇಲೆ ಮತ್ತೆ ಇವರೆಲ್ಲ ಇಂದ ನಮಗೆಲ್ಲ ಬೇರೆ ಕಡೆಯಿಂದ ಎಲ್ಲ ಪ್ರೆಷರ್ ಎಲ್ಲ ಹಾಕ್ಲಕ್ಕೆ ಹಚ್ಚಿದ್ರು ಏನೋ ಸ್ಟ್ರೈಕ್ ಅವೆಲ್ಲ.
ಅದು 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 ಏನೋ
ಆ, ಇಲ್ಲ ಇಲ್ಲ ಅಂದ್ರೆ ಆಗಿತ್ತು ಅಂದ್ರೆ ಈಗಲೂ ಹಂಗೆ ಏನಾರ ಮಕ್ಕಳು ಹೇಳಿದ್ರೇನೋ ಅಂತ ಬೇರೆ.
ಇಲ್ಲ ಇಲ್ಲ ಹೇಳಲಿಲ್ಲ ಅವರು. ಮುಕ್ತವಾಗಿ ಮಾತಾಡಿದ್ರು ನನ್ನ ಜೊತೆ ಮಕ್ಕಳು, ಆ ಥರದ್ದು ಏನೂ ಹೇಳಲಿಲ್ಲ. ಅವ್ರು ಇಷ್ಟೇ ಹೇಳಿದ್ದು, ಮೇಡಮ್ ಹಿಂಗೆ ಅವ್ರು ಏನು ಹೇಳ್ತಾರೆ. ಆಮೇಲೆ ಹನ್ನೆರಡು ಜನ ಮಕ್ಕಳಿದ್ದಾರೆ, ನಲ್ವತ್ತೊಂದು ಜನ ಅಂತ ಹೇಳ್ತಾರೆ. ಅದು ಅದು ನಾನು ಚೆಕ್ ಮಾಡಲಿಲ್ಲ.
ಈಗೆಲ್ಲ ಬಯೋಮೆಟ್ರಿಕ್ಸ್ ಎಷ್ಟು ಜನದಿದೆ ಮೇಡಮ್ ಇವಾಗ
ಬಟ್ ಹನ್ನ ಹನ್ನೆರಡು ಜನ ಇರೋದು ನಾವು ಪ್ರೆಸೆಂಟ್ ಇರೋದು ನಲ್ವತ್ತೆರಡು ಜನ ಅಂತ ಹೇಳಿದ್ರು ಅವರು, ಇನ್ಕ್ಲೂಡಿಂಗ್ ಮಕ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು.
ಪ್ರೆಸೆಂಟ್ ಇರೋದು ಇವಾಗ?
ಎಷ್ಟು ಜನ ಹೋಗಿದ್ದಾರೆ? ಅಷ್ಟು ಜನ ಮಹಿಳೆಯರಿದ್ದಾರೆ, ಅಷ್ಟು ಜನ ಮಕ್ಕಳಿದ್ದಾರೆ, ಎಷ್ಟೊಂದು ಜನಕ್ಕೆ ಆಧಾರ್ ಕಾರ್ಡ್ ಇಲ್ಲ. ಹಾಂ, ಅಲ್ಲಿರೋ ಅಧಿಕಾರಿಗಳಿಗೆ ಗೊತ್ತಿಲ್ಲ ನಾರ್ಮ್ಸ್ ರೆಗ್ಯುಲೇಷನ್ಸ್ ಏನು ಅಂತ, ಅಷ್ಟು ಅವ್ಯವಸ್ಥೆ.
ಅವರ okay okay madam, thank you madam.
ಆಮೇಲೆ ಶಿವು ಮಕ್ಕಳು ಎದ್ರಕತ್ತ ಇದ್ರು.
ಹಾಂ,
ನಾನು ಹೇಳ್ದೆ ಒಂದ್ ನಾ ಹೇಳದ ನಾ ಹೇಳ್ದೆ ಗೊತ್ತಾ ಅಲ್ಲವಾ?
ನಾ ಹೋಗಿ ಮೇಡಮ್ ಒಂದು ಎರಡು ಸುದ್ದಿ ಮಾಡಿ.